ಜಾನುವಾರುಗಳಿಗೆ ಗುಣಮಟ್ಟದ ಮೇವು ನೀಡಿ ಎಂದು ಮೊಳಕಾಲ್ಮುರು ಶಾಸಕ ಎನ್.ವೈ.ಗೋಪಾಲಕೃಷ್ಣ ಹೇಳಿದ್ದಾರೆ. ನಾಯಕನಹಟ್ಟಿ ಸಮೀಪದ ಜಿಲ್ಲಾಡಳಿತ ಹಾಗೂ ತಾಲೂಕು ಆಡಳಿತ ಇವರ ವತಿಯಿಂದ ಗೋಶಾಲೆ ಪ್ರಾರಂಭೋತ್ಸವದ ಹಿರೇಕೆರೆ ಕಾವಲಿನಲ್ಲಿ ಗೋಶಾಲೆಯನ್ನು ಉದ್ಘಾಟನೆ ಮಾಡಿದರು. ನಂತರ ಮಾತನಾಡಿದ ಅವರು, ಜಾನುವಾರುಗಳಿಗೆ ಕುಡಿಯುವ ನೀರು ಸಮಸ್ಯೆಯಾಗದಂತೆ, ಮೇವಿನ ಕೊರತೆ ಆಗದಂತೆ ಎಚ್ಚರ ವಹಿಸಬೇಕೆಂದು ತಹಸೀಲ್ದಾರ್ ರೆಹಮಾನ್ ಪಾಷಾ ಅವರಿಗೆ ತಿಳಿಸಿದರು. ಹಿರೇಕೆರೆ ಕಾವಲಿನಲ್ಲಿ ಸರ್ಕಾರಿ ಗೋಶಾಲೆ ಉದ್ಘಾಟನೆ ಮಾಡಿದ್ದಕ್ಕೆ ಸಂತಸವಾಗಿದೆ. ಸುಮಾರು 5 ಕೋಟಿ ವೆಚ್ಚದಲ್ಲಿ 4 ಕೆರೆಗಳಿಗೆ ನೀರು ಹರಿಸುವ ಜಿಗಿನಿಹಳ್ಳ, ರೇಕಲಗೆರೆ ಪೀಡರ್ ಚಾನಲ್ ಕಾಮಗಾರಿಯನ್ನು 2-3 ದಿನದ ಒಳಗೆ ಗುದ್ದಲಿ ಪೂಜೆ ಕಾರ್ಯಕ್ರಮವನ್ನು ಪ್ರಾರಂಭಿಸಲಾಗುವುದು. ದೊಡ್ಡಕೆರೆ ಮತ್ತು ಚಿಕ್ಕಕೆರೆಗೆ ಪೈಪ್ಲೈನ್ ಮುಖಾಂತರ ನೀರು ಬಿಡಲು ಸರ್ವೆ ಮಾಡಲಾಗಿದೆ. ನೀರಾವರಿ ಯೋಜನೆಗಳಿಗೆ ಹೆಚ್ಚು ಒತ್ತು ಕೊಡುತ್ತೇವೆ ಎಂದು ತಿಳಿಸಿದರು.
99 2000ರಲ್ಲಿ ಇಲ್ಲಿ ಬಂದಂಥ ಜ್ಞಾಪಕ. ನಾನು 2 ಸಾರಿ ಬಂದಿದ್ದೀನಿ. ಚೌಡೇಶ್ವರಿ ದೇವಸ್ಥಾನ ಈ ರೀತಿ ಇರಲೇ ಇಲ್ಲ. ಸಣ್ಣ ಒಂದು ಗುಡಿ ಇತ್ತು, ಅದರಲ್ಲೊಂದು ಮೂರ್ತಿ, ಕಲ್ಲಿನ ಮೂರ್ತಿ ಇತ್ತು ಚಿಕ್ಕದಾಗಿ.
ಗುಡಿ ಗರ್ಭಗುಡಿ
ಆಗಲೇ ಭಾಳಷ್ಟು ಸಂಖ್ಯೆಯಲ್ಲಿ ಜನಗಳು ಇಲ್ಲೆಲ್ಲ ಬರ್ತಕ್ಕಂಥದ್ದು ಹೋಗ್ತಕ್ಕಂಥದ್ದು ನೋಡಿದ್ರೆ ಭಾಳ ಆಶ್ಚರ್ಯವೇ ಅನಿಸ್ತಾ ಇತ್ತು. ಈಗ ನಾನು ಸುಮಾರು 15 ವರ್ಷ 20 ವರ್ಷ ಆಗಿರ್ಬೋದು ನಾನು ಬರ್ದೇನೆ. ಇವತ್ತು ಹೊಸದಾಗಿ ಈ ಒಂದು ಕಾರಣದಿಂದ ಇವತ್ತೇನು ಬರಗಾಲದ ಪೀಡಿತ ಪ್ರದೇಶ ಅಂತ ನಮಗೇನು ಘೋಷಣೆ ಮಾಡಿದ್ದಾರೆ. ಇವತ್ತು ಮಾತುಗಳಿಲ್ಲದೆ ಇರ್ತಕ್ಕಂಥ ಈ ಮೂಗು ಜನ್ಮಗಳಿಗೆ ಅನ್ನವನ್ನು ಕೊಡ್ತಕ್ಕಂಥ ಒಂದು ವ್ಯವಸ್ಥೆಗೋಸ್ಕರ ತಾಯಿ ಚೌಡೇಶ್ವರಿ ನಮ್ಮನ್ನೆಲ್ಲರನ್ನೂ ಇಲ್ಲಿ ಬರಮಾಡಿಕೊಂಡಿದ್ದಾರೆ ಅಂತ ಹೇಳಿ ತಪ್ಪಾಗ್ಲಾರ್ದು. ಅಮ್ಮನ ಆಶೀರ್ವಾದ ಎಲ್ಲರಿಗೂ ಬೇಕು. ಭಾಳ ಸಂತೋಷದ ವಿಚಾರ. ಇಷ್ಟೆಲ್ಲ ನೋಡಿ, ಇಷ್ಟೆಲ್ಲ ಡೆವಲಪ್ಮೆಂಟ್, ಗಿಡ ಮರಗಳೆಲ್ಲ ನೋಡಿದರೆ ಭಾಳ ಸೂಕ್ತವಾಗಿರ್ತಕ್ಕಂಥ ಸ್ಥಳ ಇದು ಅಂತ, ಟೂರಿಸಂ ಪ್ಲೇಸಿಗೂ ಯಾವುದೂ ಕಡಿಮೆ ಅಲ್ಲ ಅನ್ನೋ ಒಂದು ಭಾವನೆ ನಮ್ಮಲ್ಲಿ ಬರ್ತಾ ಇದೆ. ಹಿಂದೆ ನಮ್ಮ ತಿಪ್ಪೇಸ್ವಾಮಿ ಗೌಡರು ನಾನು MLA ಆಗಿರ್ಬೇಕಾದ್ರೆ ಒಂದು ಅನುದಾನ ಕೂಡ ಇಲ್ಲಿ ಕೇಳಿದಂಥ ಸಂದರ್ಭದಲ್ಲಿ ಇಲ್ಲಿಗೆ ಸಮುದಾಯ ಭವನ ಕಟ್ಟಲಿಕ್ಕೆ ನನ್ನ ಗ್ರ್ಯಾಂಟ್ ಕೂಡ ಕೊಟ್ಟಿರ್ತಕ್ಕಂಥದ್ದು ಸ್ವಲ್ಪ
ಬಿಡ್ತಾರೆ, ಒಂದು 5 ನಿಮಿಷ ಇದ್ದಾರೆ. last ಬಿಡ್ತಾರೆ. ಇಲ್ಲ ಇಲ್ಲ, ಎಲ್ಲ ಹಳೆ ಡಾಕ್ಟ್ರ್ ಹತ್ರ ಒಂದೇ ನಿಮಿಷ.
ಸಣ್ಣದು ಅದು ಇದು ಸಣ್ಣದು 1 ಲಕ್ಷ ರೂಪಾಯಿ.
ನಾವು
ಇಲ್ಲ ಇಲ್ಲ
ಒಂದು ಕೊಟ್ಟಿರ್ತಕ್ಕಂಥದ್ದು ಕೂಡ ಜ್ಞಾಪಕ ಇದೆ.
ಇಲ್ಲ ಇಲ್ಲ ಇಲ್ಲ,
ಲಕ್ಷ ಕೊಟ್ಟರೋ 5 ಲಕ್ಷ ಕೊಟ್ಟರೋ ಗೊತ್ತಿಲ್ಲ, ಒಟ್ಟು ಗ್ರ್ಯಾಂಟ್
ಲಕ್ಷ.
ಹೇಳ್ತೀನಿ.
ಕೊಟ್ಟಿರ್ತಕ್ಕಂಥದ್ದು ನನಗೆ ಸ್ವಲ್ಪ ಆಗಿನ ಪರಿಸ್ಥಿತಿ ತಕ್ಕಂತೆ ಅದು ಆಗಿರ್ಬೋದು. ಅದಕ್ಕೆ ಈಗ ಇದನ್ನು ಹೆಚ್ಚಾಗಿ ಇವತ್ತೇನು ಮುಖ್ಯವಾಗಿ ನಾವು ಬಂದಿರತಕ್ಕಂಥ ಉದ್ದೇಶ ಇವತ್ತು ಗೋಶಾಲೆನ ಉದ್ಘಾಟನೆ ಮಾಡುವ ಒಂದು ಮುಖ್ಯವಾದ ಕಾರಣ ಇದೆ. ಸುತ್ತಮುತ್ತ ಹಳ್ಳಿಗಳ ಜನ ಎಲ್ಲ ಹಳ್ಳಿಗಳಿಂದ ಕೂಡ ಈಗಾಗಲೇ ಬರಗಾಲ, ಮಳೆ ಬರದಲ್ಲೇ ಇರ್ತಕ್ಕಂಥ ಹಿನ್ನೆಲೆಯಲ್ಲಿ ಭಾಳ ತೊಂದರೆಗೀಡಾಗ್ತಕ್ಕಂಥ, ನಾವೇನೋ ಇಲ್ಲಿ ಊಟ ಸಿಗಲಿಲ್ಲ ಅಂದರೆ ಬೇರೆ ಕಡೆ ಹೋಗಿ ಊಟ ಮಾಡ್ತೀವಿ, ಇಲ್ಲಿ ನೀರು ಸಿಗಲಿಲ್ಲ ಅಂದರೆ ಬೇರೆ ಕಡೆಯಿಂದ ನೀರು ತಗೊಂಡು ಬಂದು ಕುಡಿತೀವಿ, ಬದುಕ್ತೀವಿ. ಆದರೆ ಮೂಗ ಜನ್ಮಗಳು ಬಾಯಿಲ್ಲದೆ ಪ್ರಾಣಿಗಳಿಗೆ ಯಾವುದೇ ರೀತಿಯಲ್ಲಿ ಕೂಡ ತೊಂದರೆಗಳಾಗಬಾರ್ದು. ನಮಗಿಂತ ಹೆಚ್ಚಿನ ಒಂದು ಕರುಣೆ ಮನುಷ್ಯನಿಗೆ ಯಾವ ರೀತಿ ಕರುಣೆ ತೋರಿಸೋ ಅದಕ್ಕಿಂತ 100 ಪಟ್ಟು ಹೆಚ್ಚಿನ ಕರುಣೆ ಕೂಡ ಆ ಜನ್ಮಗಳ ಬಗ್ಗೆ ನಾವು ಕೊಟ್ಟರು ಮಾತ್ರ ಭಗವಂತ ಮೆಚ್ತಾನೆ ಅಂತ ನನ್ನ ಅಭಿಪ್ರಾಯ. ಹೀಗಾಗಿ ನಾನು ನಮ್ಮ ಸ್ನೇಹಿತರು ತಹಶೀಲ್ದಾರ್ ಕೂಡ ಪಾಷಾ ಅವ್ರು ನನಗೆ ಭಾಳ ಆಪ್ತರವರು. ಹೀಗಾಗಿ ನಾನು ಮೊನ್ನೆ ಪಾಷಾ ಅವರು ಕೂಡ ಭಾಳ ಒಳ್ಳೆ ಮನುಷ್ಯ, ಒಳ್ಳೆ ಜೆಂಟ್ಲ್ಮ್ಯಾನ್ ಅಂತ. ಈಗ ಮೊನ್ನೆ ನಾನು ಈ ದೊಡ್ಡಬಳ್ಳಾತಿ, ಆಮೇಲೆ ಈ ಕಡೆ ಈ ನಮ್ಮ ಹಿರೇಕೆರೆ ಕವಲಲ್ಲಿ ಬರ್ತಕ್ಕಂಥದ್ದು ಈ ಒಂದು ಗೋಶಾಲೆ, ಇವನ್ನ ಚಳ್ಳಕೆರೆ ತಾಲೂಕಿನಲ್ಲಿ ಪ್ರಮುಖವಾಗಿ ಬರ್ತಕ್ಕಂಥ ಎರಡು ಆದಷ್ಟು ಬೇಗನೆ ಮಾಡಬೇಕು ಅಂತ ಹೇಳಿ. ಆದರೆ ಭಾಷಾ ಅವರು ಇನ್ನು ಸ್ವಲ್ಪ ಅದ್ರದ್ದೇನೋ ಸ್ವಲ್ಪ ಪ್ರಾಬ್ಲಮ್ ಇದೆ, ಸ್ವಲ್ಪ ನೀರಿಂದು ಮತ್ತು ಕೆಲವು ತೊಟ್ಟುಗಳದ್ದು ಅಷ್ಟರೊಳಗೆ ಮಾಡೇ ಬಿಡಬೇಕು ಭಾಷಾ, ಅದಕ್ಕೆ ಏನು ಮಾಡ್ತಾರೆ ಗೊತ್ತಿಲ್ಲ ಅಂದ್ರೆ ಅವರು ವೈಯಕ್ತಿಕವಾಗಿ ನಿನ್ನೆ ಮೊನ್ನೆ ಬಂದು ಇಲ್ಲೆಲ್ಲ ನೋಡ್ಕೊಂಡೋಗಿ ಇದನ್ನೆಲ್ಲ ಏನು ಬೇಕೋ ಆ ವ್ಯವಸ್ಥೆಗಳೆಲ್ಲ ಮಾಡಿದ್ದಾರೆ, ಮಾಡ್ತಾರೆ ಕೂಡ, ಇನ್ನೂ ಅನುಕೂಲ ಮಾಡಿಕೊಡ್ತಾರೆ ಆ ವಿಚಾರದಲ್ಲಿ. ಇವತ್ತೇನು ಗೌಡ್ರು ಹೇಳಿದ್ದಾರೆ, ನಾವು ರಾಂಪುರದಲ್ಲಿ ಕೂಡ ಇವತ್ತು ರಾಂಪುರದೊಂದು ಗೋಶಾಲೆ ಉದ್ಘಾಟನೆ ಮಾಡಿಕೊಂಡು ಅದೇ ರೀತಿಯಲ್ಲಿ ಕೋನಾಪುರದಲ್ಲಿ ಒಂದು ಕಾರ್ಯಕ್ರಮನ ಇವತ್ತು ಈ ಅಕ್ರಮ ಸಕ್ರಮ ಕರೆಂಟಿನಲ್ಲಿ ಕರೆಂಟು ಇಲ್ಲಿ ಸುಮಾರು ಅಪ್ಲಿಕೇಶನ್ಸ್ ಎಲ್ಲ ಹಿಂದೆ ಕೊಟ್ಟಿದ್ದಾರೆ ಅಕ್ರಮ ಸಕ್ರಮ ಯೋಜನೆ. ಈಗ ಭಾಳಷ್ಟು ಕೂಡ ನಮ್ಗೆ ಅಪ್ರೂವ್ ಆಗಿದ್ದಾವೆ, 80ರವರೆಗೂ ಕೊಟ್ಟಿದ್ದಾರೆ, ಅಪ್ರೂವ್ ಆಗಿದೆ. ಸುಮಾರು 400-500 ಅಪ್ಲಿಕೇಶನ್ಸ್ ಕೊಟ್ಟಿದ್ದಾರೆ. ನಾವು ಕೊಟ್ಟಿರ್ತಕ್ಕಂಥ ಕ್ಯೂನಲ್ಲಿ ಏನಿದ್ದು 80ಕ್ಕೂ ಸ್ಯಾಂಕ್ಷನ್ ಮಾಡಿ ಇವತ್ತು ಕೊಟ್ಟಿದ್ದಾರೆ. ಇವತ್ತು ಅದನ್ನು ಸಾಂಕೇತಿಕವಾಗಿ ಈ ಅಕ್ರಮ ಸಕ್ರಮ ವಿದ್ಯುತ್ ಚಾಲ್ತಿ ಕೂಡ ಇವತ್ತು ನಾವು ಮಹದೇವಪುರದಲ್ಲಿ ಶಿವಾನಂದ ಅವ್ರ ತೋಟದಲ್ಲಿ ಕೂಡ ನಾನು ಇವತ್ತು ಪ್ರಾರಂಭ ಮಾಡ್ತಾ ಇದ್ದೀನಿ. ಅದೇ ರೀತಿಯಲ್ಲಿ ಮೊಳಕಾಲ್ಮೂರು ತಾಲೂಕಿನಲ್ಲಿ ಕೂಡ 170 ಸ್ಯಾಂಕ್ಷನ್ ಆಗಿದ್ದು, ಅದರಲ್ಲಿ ಈಗ ಹಾಲಿ 48 ನಮ್ಮ ಕೈಗೆಟಕಿರೋದ್ರಿಂದ ಅದರಲ್ಲಿ ಈಗ ಸಾಂಕೇತಿಕ ಒಂದು ಕಾರ್ಯಕ್ರಮದಲ್ಲಿ ಮಾಡಿದ್ದೀವಿ. ರಾಂಪುರದಲ್ಲಿ ಒಂದು ಗೋಶಾಲೆ, ಅದೇ ರೀತಿಯಲ್ಲಿ ಮುದ್ಗಾರಹಳ್ಳಿಯಲ್ಲಿ ಕೂಡ ದೇವರತ್ತುಗಳಿಗೆ ಸುಮಾರು 150-200 ಇರ್ತಕ್ಕಂಥ ದೇವರತ್ತುಗಳು ಇರ್ತಕ್ಕಂಥ ಒಂದು ಸ್ಥಳಕ್ಕೆ ಇವತ್ತು ಭೇಟಿ ಕೊಟ್ಟು ಅಲ್ಲಿನ ನೀರು ಮತ್ತು ಅಲ್ಲಿ ಟ್ಯಾಂಕು, ಆಮೇಲೆ ನೀರಿನ ವ್ಯವಸ್ಥೆಗಳು ಇದ್ರ ಬಗ್ಗೆ ಎಲ್ಲ ಪರಿಶೀಲಿಸಿ ಎಲ್ಲ ಅಧಿಕಾರಿಗಳ ಜೊತೆ ನಾವೆಲ್ಲ ಇವತ್ತು ನೋಡ್ಕೊಂಡು ಬಂದ್ವಿ. ಅದೇ ರೀತಿಯಲ್ಲಿ ಇವತ್ತು ನಾಯಕನಹಟ್ಟಿಯಲ್ಲಿ ಕೂಡ ಈ ಒಂದು ಗೋಶಾಲೆ ಇವತ್ತು ಉದ್ಘಾಟನೆ ಆಗಿದ್ದು ಭಾಳ ಖುಷಿಯಾಗಿದೆ. ಇನ್ನೂ ಅನೇಕ ಕಾರ್ಯಕ್ರಮಗಳು ನಾವು ಹಾಕಬೇಕು. ನಾನು ಮಾತು ಕೊಟ್ಟಾಗೆ 5 ಕೋಟಿ ರೂಪಾಯಿ ನಿಮಗೆ ಹಿರೇಮಲ್ಲನ ಹೊಳೆ ಅಲ್ಲಿಂದ
ಒಳ್ಳೆ ರೇಖಲಿಗೆರೆ ಪೀಡೆ
ರೇಖಿಗೆರೆ ಫೀಡರ್ ಚಾನಲ್ನಿಂದ ಸುಮಾರು ಒಂದು 8 ಕೆರೆಗಳಿಗೆ ಹೋಗುತ್ತೆ ಅಂತ ಹೇಳಿದ್ರು.
ಅದೇ ರಾಮಸಾಗರ,
ಕೊಲಂನಹಳ್ಳಿ, ರಾಮಸಾಗರ, ತೊರೆಕೊಲ್ಲಂನಹಳ್ಳಿ ಕೂಡ ಸ್ವಲ್ಪ ಮಟ್ಟಿಗೆ ಟಚ್ ಆಗ್ಬೋದು ಅಂತ ಕಾಣುತ್ತೆ.
ರೇಖಲಿಗೆರೆ.
ಈ ಭಾಗದ ಜನಕ್ಕೆ ಅಟ್ಲೀಸ್ಟು ಒಂದು ಸ್ವಲ್ಪ ಜನಕ್ಕಾದ್ರೂ ಅನುಕೂಲ ಆಗಲಿ ಅಂತ ಹೇಳ್ಬಿಟ್ಟು 5 ಕೋಟಿ ರೂಪಾಯಿ ನಾನು ಕೊಟ್ಟಿರ್ತಕ್ಕಂಥ ಸ್ಪೆಷಲ್ ಗ್ರ್ಯಾಂಟ್ನಲ್ಲಿ 5 ಕೋಟಿ ರೂಪಾಯಿನೂ ಕೊಟ್ಟು ಮುಡುಪಾಗಿಟ್ಟಿದ್ದೀನಿ. ಇವತ್ತು ಅದು ಫೈನಲ್ ಆಗಿದೆ. ತಿಪ್ಪೇಸ್ವಾಮಿ ಅನ್ನೋರಿಗೆ ಅದು ಕಾಂಟ್ರಾಕ್ಟ್ ಆಗಿದೆ.
ನಾಳೆ ಅಥವಾ ನಾಡಿದ್ದು ಕೋಡ್ ಆಫ್ ಕಾಂಟ್ಯಾಕ್ಟ್ ಬರದೇ ಹೋದರೆ ಇನ್ನೆರಡು ಮೂರು ದಿವಸದಲ್ಲೇ ಅದನ್ನು ನಾನು ಶಂಕುಸ್ಥಾಪನೆ, ಭೂಮಿ ಪೂಜೆ ಮಾಡ್ತೇನೆ. ಇನ್ನು ಉಳಿದಂತೆ ಇನ್ನೂ ಕೆಲವು ನಮ್ಮ ತಿಪ್ಪೇಸ್ವಾಮಿ ಗೌಡರು.